ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿರುಚಿಯಿಂದ ನಾನಿವತ್ತೊಂದು ರೈಸ್ನಿಂದ ಒಂದಿಗೆ ಬಂದೆನು. ನಾನಿವತ್ತು ಇದನ್ನೇನು ರೈಸ್ ಮಾಡತ್ತೇನಿಲ್ಲ, ನೀವು ಎಲ್ಲ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಟಿಫಿನ್ ಡಬ್ಬಿಗೆ ಮಾಡಿಕಟ್ರೆ ಹೆಲ್ದಿನೂ ಆಯಿತು ಮತ್ತು ರುಚಿಕರವಾಗಿಯೂ ಇರ್ತೈತಿ. ಈ ರೆಸಿಪಿ ನಾನು ಕರಿಬೇವಿನ ಚಟ್ನಿ ರೈಸ್ ಅಂತ ಕಸ್ ಮಾಡತನು. ಇದನ್ನ ನೀವು ಫುಲ್ ಡಿಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚು. ಈ ವಿಡಿಯೋ ಫುಲ್ ವಿಡಿಯೋ ನೋಡ್ರಿ ನೀವು. ನಾನು ಒಂದು ಮೆಜರ್ಮೆಂಟ್ ತೊಗೊಂಡನು, ಒಂದು ಸಣ್ಣ ಕಪ್ಲೆ ಒಂದು ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ, ಅರ್ಧ ಕಪ್ಪು ಉದ್ದಿನಬೇಳೆ, ಮೂರು ಸಮ ಪ್ರಮಾಣ ತೊಗೋಬೇಕು. ಆಮೇಲೆ ಒಂದು ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರಿಬೇಕು. ಅವನ್ನ ಸಣ್ಣ ಉರಿಯೊಳಗೆ ಇಟ್ಕೊಂಡು ಹುರಿಬೇಕು. ಜೋರು ಉರಿಯೊಳಗೆ ಇಟ್ಟು ಹುರಿದ್ರೆ ಲಘು ಹತ್ತಿ ಬಿಡ್ತೈತಿ. ಅದ್ರ ಸಂಬಂಧ ಸಣ್ಣ ಉರಿ ಒಳಗನ ಇದನ್ನು ಚಂದಗ ಹುರಿಬೇಕು, ಕೈಯಾಡ್ಸ್ಕೊತಾನೆ ಇರಬೇಕು. ಆಮೇಲೆ ಅದ ಸೇಮ್ ಮೆಜರ್ಮೆಂಟ್ ಜೀರಿಗೆ ಹಾಕಿದನು, ಅದಕ್ಕಿಂತ ಕಡಿಮೆ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಎರಡು ಮೂರಿಂದ ಮೂರು ಸ್ಪೂನ ಕ ಮೆಣಸಿನ ಕಾಳು, ಇವನಿಷ್ಟು ತೊಗೊಂಡು ಕಾಸ ಹುರಿದ ಅದ್ರ ಅದ್ರೊಳಗನ ಒಣ ಮೆಣಸಿನ್ಕಾಯಿ ಹಾಕಿದೆ ನಾನು. ನಿಮ್ಮ ಒಣ ಮೆಣಸಿನ್ಕಾಯಿ ಇಲ್ಲ ಅಂದವರು ಸ್ಕಿಪ್ ಮಾಡಿ ಪೌಡ್ರ್ ಮಾಡ್ತಿರ್ತಾರಲ್ಲ, ಅವಾಗ ಒಣ ಖಾರ ಹಾಕೋರಿ. ರೈಸನ್ನು ಒಂದು ಸ್ವಲ್ಪ ಎರಡು ಏಲಕ್ಕಿ ಎರಡು ಲವಂಗ ಇರಲಿ ಅಂತ ಕಾಸ ಇದನ್ನು ಹಾಕಿದೆ ನಾನು. ಆಮೇಲೆ ಒಂದು ಹಿಡಿಯಷ್ಟು ಅಂದ್ರೆ ದೊಡ್ಡ ಬೌಲ್ದಷ್ಟು ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕರಿಬೇವು. ನಿಮ್ಗೆ ಅಳತಿ ಗೊತ್ತಾಗಲಿಲ್ಲ ಅಂದ್ರೆ ಆ ಒಂದು ಕಟ್ಟು ಸಿಗ್ತೈತಿ ಇಪ್ಪತ್ತು ರೂಪಾಯಿ ಕಟ್ಟದಷ್ಟು. ಆ ಥರದ ಮೆಜರ್ಮೆಂಟ್ಲೆ ನಾನು ಇದಕ್ಕೆ ನೀವು ಕರಿಬೇವು ತೊಗೊಂಡನು. ಅದಕ್ಕೆ ಎಣ್ಣೆ ಹಾಕಿ ಆ ಎಣ್ಣೆ ಏನು ಮೊದಲು ಹಾಕಿರ್ತವಲ್ಲ ಅದ್ರೊಳಗನ ಚಂದಾಗ ಹುರಿಬೇಕು ಅದನ್ನು ಕರಿಬೇವು ಬಿರ್ಸಾಗೋ ಮಟ್ಟ. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಕಾಸ ಒಂದು ಸ್ವಲ್ಪ ಹಿಂಗೆ, ಆಮೇಲೆ ಬೆಳ್ಳುಳ್ಳಿ, ಅರಿಶಿನ, ಹುಣಸೆಹಣ್ಣು ಇವನ್ನೆಲ್ಲ ಹಾಕಿ ಕಾಸ ನಾನು ಕಡಾಯಿ ಬಿಸಿ ಇರ್ತೈತಲ್ಲ ಅದ್ರ ಮೇಲೆ ಒಲೆ ಮೇಲೆ ಬಿಟ್ಟಿದ್ನಿ. ಆಮೇಲೆ ಅದು ಆರಿದಿಂದ ಈ ರೀತಿ ಕರಿಬೇವು ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತೈತಿ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಕರಿಬೇವಿನ ಚಟ್ನಿ ರೆಡಿ ಆಯಿತು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡು. ನಾವು ಹುಣಸೆಹಣ್ಣು ಹಾಕಿರೋದ್ರಿಂದ ನೀವು ಬೆಲ್ಲ ಹಾಕೋರು ಹಾಕೋರಿ, ಹಂಗೆ ಮಾಡಿದ್ರೂ ಹುಳಿ ಹುಳಿ ಹುಳಿಯಾಗಿ ಟೇಸ್ಟ್ ಆಗಿರ್ತೈತಿ. ಈ ರೀತಿ ಪೌಡ್ರ್ ಮಾಡಿ ಡಬ್ಬಿ ಒಳಗೆ ಇಟ್ಕೊಂಡ್ರಂದ್ರೆ ನೀವು ಎಲ್ಲಾರ ಸ್ಕೂಲಿಗಾಗಲಿ ಮತ್ತು ಎಲ್ಲಾರ ಹೋಗ್ಬೇಕಂದ್ರೆ ಟ್ರಾವೆಲಿಂಗ್ ಮಾಡ್ಕೋಬೇಕಂದ್ರೆ ಬರೇ ರೈಸ, ಚಿತ್ರಾನ್ನ, ಆಮೇಲೆ ಪುಳಿಯೋಗರೆ ಇದನ್ನೆಲ್ಲ ಮಾಡೋದ್ರಿಂದ ಇದೊಂಥರ ಡಿಫ್ರೆಂಟ್ ಇರ್ತೈತಿ. ಇದನ್ನು ಮಾಡ್ಕೊಂಡು ತಿಂದು ನೋಡಿರಿ. ಮತ್ತು ಕರಿಬೇವು ಹೆಲ್ತಿಗೂ ಭಾಳ ಚಲೋ. ಆಮೇಲೆ ಇದಕ್ಕೊಂದು ಒಗ್ಗರಣೆ ಮಾಡೀನಿ ನಾನು. ಸಾಸ್ಮಿ, ಜೀರಿಗೆ, ಆಮೇಲೆ ಶೇಂಗಾ ಕಾಳು, ಒಂದು ಸ್ವಲ್ಪ ಗೋಡಂಬಿ, ಒಂದು ಬಟಾಟಿ, ಒಂದು ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ ತುಂಡು, ಒಣ ಮೆಣಸಿನ್ಕಾಯಿ ಮುರಿದು ಹಾಕಿ ಕರಿಬೇವು ಕೊತ್ತಂಬರಿ ಹಾಕಿ ಕಾಸ ಅದನ್ನು ಒಗ್ಗರಣೆ ಕರಿದ ಕಾಸ ಗ್ಯಾಸ್ ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿದ್ದಿಂದ ಇದನ್ನು ಪೌಡ್ರ್ ಹಾಕಬೇಕು. ನೀವು ಬಿಸಿ ಎಣ್ಣೆ ಒಳಗನ ಗ್ಯಾಸ್ ಇಟ್ಕೊಂಡು ಹಾಕಿದ್ರಂದ್ರೆ ಅದು ಹೊತ್ತಿ ಬಿಡ್ತೈತಿ. ಅದ್ರ ಸಂಬಂಧ ಗ್ಯಾಸ್ ಆಫ್ ಮಾಡಿ ನೀವು ಹಾಕಿದ್ರೆ ಭಾಳ ಚಲೋ ಆಗ್ತೈತಿ. ಆಮೇಲೆ ಇದನ್ನ ಅನ್ನ ಕಲಸಿದಿಂದ ಒಂದು ಗ್ಯಾಸ್ ಆನ್ ಮಾಡಿ ಕಾಸ ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಸ ಅದಕ್ಕೆ ಬಿಸಿ ಮಾಡ್ಕೊಂಡ್ರೆ ಕರಿಬೇವಿನ ರೈಸ್ ರೆಡಿ ಆಕತಿ. ಮತ್ತು ಇದಕ್ಕೆ ಎಲ್ಲ ಕಣ್ಣಿಗಾಗಲಿ ಕೂದಲ್ಕಾಗಲಿ ಮಕ್ಕಳಿಗೆ ಎಲ್ಲ ಕೂದಲದ ಪ್ರಾಬ್ಲಮ್ ಭಾಳ ಆಗೈತಿ. ಈ ಥರದಿಂದ ಆದರೂ ಕರಿಬೇವು ನಮ್ಮ ಶರೀರದೊಳಗೆ ಹೋಗ್ತೈತಿ, ಚಲೋ ಹೆಲ್ತಿಗೆ ಅಂತ ಕಾಸ ಇದು ಈ ರೀತಿ ಪೌಡ್ರ್ ಮಾಡಿಟ್ಕೊಂಡು ಮತ್ತು ಹಂಗೆ ನಾವು ಏನೋ ಒಂದು ಕರಿಬೇವನ್ನ ಹಾಕಿದ್ರೆ ಯಾರಾಗಲಿ ಮಕ್ಕಳಾಗಲಿ ಎಲ್ಲರೂ ದೊಡ್ಡವ್ರು ತೆಗೆದಿರ್ತಾರೆ. ಈ ರೀತಿ ಪೌಡ್ರ್ ಮಾಡಿ ಹಾಕಿ ಕಾಸು ನೀವು ರೈಸ್ ಮಾಡಿಕೊಟ್ರಂದ್ರೆ ಎಲ್ಲರೂ ತಿಂತಾರು. ಇದನ್ನು ಮಾತ್ರ ಡೆಫಿನೆಟ್ಲಿ ಎಲ್ಲರೂ ನೀವು ಮಾಡ್ಕೊಂಡು ತಿಂದು ನೋಡಿರಿ, ತುಂಬ ಟೇಸ್ಟ್ ಆಗ್ತೈತಿ. ಮತ್ತು ಇದಕ್ಕೆ ಒಗ್ಗರ್ಣೆಗೆ ಒಬ್ಬೊಬ್ಬರು ಇಷ್ಟಪಡೋರು ಕಡಲೆಬೇಳೆ ಉದ್ದಿನಬೇಳೆ ಹಾಕೋತೇನಂದ್ರು ಹಾಕೋಬೋದು, ಅದು ಏನು ಪ ಚಲೋ ಆಗ್ತೈತಿ. ಈ ರೀತಿ ನೀವು ರೈಸ್ ಮಾಡಿ ಕಾಸ ಊಟ ಮಾಡಿ ನೋಡ್ರಿ, ಭಾಳ ಟೇಸ್ಟ್. ನೀವು ಮಾಡಿದಾಗ ಹೆಂಗೆ ಬಂತಂತೆ ಕಾಸ್ ಮೆಸೇಜ್ ಮೂಲಕ ನನಗೆ ತಿಳಿಸಿ. ಆಮೇಲೆ ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಾತೀರಿ. ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so much.